ಈಗ ಮಕರ ರಾಶಿಯವರಿಗೆ ಯಾವ ರೀತಿ ಇದೆ ಈ ಒಂದು ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ ದಿನಾಂಕ ಇಪ್ಪತ್ತಾರು ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಏಳು ದಿನಗಳ ಕಾಲ ಯಾವ ರೀತಿ ಇದೆ ಗ್ರಹಗಳ ಒಂದು ಬದಲಾವಣೆಯಿಂದ ಅಂತ ನೋಡಿದ್ರೆ, ದಿನಾಂಕ ಇಪ್ಪತ್ತಾರು ಭಾನುವಾರ ಬಹುಳ ದ್ವಾದಶಿ ತಿಥಿ ರಾತ್ರಿ ಏಳು ಗಂಟೆ ಒಂದು ನಿಮಿಷದವರೆಗೂ ಇದ್ದು ಮೂಲ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ನೋಡಿ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ರೀತಿಯ ಅನುಕೂಲಗಳಾಗುವಂತಹದ್ದು, ಭಾಗ್ಯಗಳು ಸಿಗುವಂತಹದ್ದು, ಒಳ್ಳೆಯ ರೀತಿಯ ಒಂದು ಪ್ರಶಂಸೆ ಸಿಗುವಂತಹದ್ದು ಆಗತ್ತೆ. ಇವತ್ತು ಭಾನುವಾರ ಬೇರೆ, ವಿದ್ಯಾರ್ಥಿಗಳು ಎಲ್ಲ ರಜೆಯಲ್ಲಿ ಸಂತೋಷವಾಗಿ ಒಂದು ಆಟ ಪಾಠ ಒಂದು ಎಂಜಾಯ್ಮೆಂಟ್ ನೋಡುವಂತಹದ್ದು. ಹಾಗಾಗಿ ನಿಮಗೆ ಉತ್ತಮವಾದಂತಹ ಒಂದು ಸ್ಥಳಗಳಲ್ಲಿ, ಉತ್ತಮವಾದಂತಹ ಒಂದು ಸಂತೋಷದ ಸಮಾರಂಭಗಳಲ್ಲಿ ಭಾಗವಹಿಸುವಂತಹ ಅನುಕೂಲತೆಗಳು ವಿದ್ಯಾರ್ಥಿಗಳಿಗೆ ಸಿಗುವಂತಹದ್ದಿದೆ. ಇಪ್ಪತ್ತೇಳು ಸೋಮವಾರ ಬಹುಳ ತ್ರಯೋದಶಿ ರಾತ್ರಿ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷವರೆಗೂ ಇರುತ್ತೆ. ಇವತ್ತು ಪೂರ್ವಾಷಾಢ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ಸೋಮವಾರ ಶಿವನಿಗೆ ಪ್ರದೋಷ ಪೂಜೆ ವಿಶೇಷವಾಗಿ ನೆರವೇರುತ್ತೆ. ಮಾಸ ಶಿವರಾತ್ರಿ ಇರುವಂತಹದ್ದು. ಹಾಗಾಗಿ ಇವತ್ತಿನ ದಿನ ಬೆಳಗಿನ ಜಾವ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರು ಶಿವನ ದರ್ಶನ ಮಾಡ್ತೀರಾ ಅಂತಹ ಅವರಿಗೆ ಜೀವನದಲ್ಲಿ ಮುಕ್ತಿ ಮಾರ್ಗ ಸಿಗತ್ತೆ, ಶ್ರೇಷ್ಠವಾದ ಫಲಗಳನ್ನ ಪಡೆಯುವಂತಹ ಅನುಕೂಲಗಳು ಸಿಗತ್ತೆ. ಹಾಗಾಗಿ ಬೆಳಗಿನ ಜಾವ ಶಿವನ ದರ್ಶನ ಮಾಡಿ ಬಿಲುಪತ್ರೆ ಅಷ್ಟೋತ್ತರದಲ್ಲಿ ನೀವು ಪೂಜೆಯನ್ನು ಮಾಡಿಸಿದ್ರೆ ಶ್ರೇಷ್ಠವಾದಂತಹ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸೋದ್ರಲ್ಲಿ ಸಂಶಯವೇ ಇರೋದಿಲ್ಲ. ನೋಡಿ, ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಬಹುಮುಖ್ಯವಾಗಿ ನೋಡಿ, ಪೂರ್ವಜನ್ಮ ಸುಕೃತ್ ಫಲ, ಆದಾಯ ಪ್ರಾಪ್ತಿಯ ಅನುಕೂಲಗಳು, ಧನ ಪ್ರಾಪ್ತಿಯ ಅನುಕೂಲಗಳು ಲಭಿಸುತ್ತೆ. ನೋಡಿ, ನಿಮಗೆ ಮಕ್ಕಳು ಸ್ಥಾನದಲ್ಲಿ ವಿಶೇಷವಾಗಿ ಬಲ ಅನುಕೂಲಗಳು ಸಿಗತ್ತೆ, ದುಡ್ಡು ಕಾಸು ವಿಚಾರದಲ್ಲಿ ಫಲಗಳು ಸಿಗತ್ತೆ, ಆದಾಯ ಮುಖೇನ ಬಂದು ಸೇರುವಂತಹ ಧನಪ್ರಾಪ್ತಿ ಅನುಕೂಲಗಳು, ಒಳ್ಳೆಯ ರೀತಿಯ ಪ್ರತಿಫಲ ಇದೆ. ಇನ್ನು ಇಪ್ಪತ್ತೆಂಟು ಮಂಗಳವಾರ ಬಹುಳ ಚತುರ್ದಶಿ ರಾತ್ರಿ ಏಳು ಗಂಟೆ ಹದಿನಾರು ನಿಮಿಷವರೆಗೆ ಇರುತ್ತೆ. ಇವತ್ತಿನ ದಿನ ಉತ್ತರಾಷಾಢ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತಿನ ದಿನ ಸುತ್ತೂರು ಮಠದಲ್ಲಿ ಶಿವರಾತ್ರೀಶ್ವರ ರಥೋತ್ಸವ ಕಾರ್ಯಕ್ರಮ ವಿಶೇಷವಾಗಿ ಅದ್ಧೂರಿಯಾಗಿ ನೆರವೇರುತ್ತೆ. ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ನಿಮಗೆ ಸ್ವಲ್ಪ ವೈಯಕ್ತಿಕವಾಗಿ ಸ್ವಲ್ಪ ದೃಢತೆಯಲ್ಲಿ, ಆರೋಗ್ಯದಲ್ಲಿ ಸ್ವಲ್ಪ ಸಂಶಯಗಳು, ಸ್ವಲ್ಪ ಸಂಕುಚಿತವಾದಂತಹ ಮನೋಸ್ಥಿತಿ ಇರುವಂತಹದ್ದು, ಸ್ವಲ್ಪ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡುವಂತಹದ್ದು ಉತ್ತಮವಾಗಿರುತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ಕೂಡ ಇವತ್ತಿನ ಆರೋಗ್ಯ ಪರಿಸ್ಥಿತಿಯಲ್ಲಿ ಸ್ವಲ್ಪ ವೈಪರೀತ್ಯ ಕಾಣಿಸುವಂತಹದ್ದು. ಮತ್ತು ದುಡ್ಡು ಕಾಸು ವ್ಯವಹಾರ ಹೆಚ್ಚಾಗಿ ಮಾಡೋಕ್ಕೆ ಹೋಗಬೇಡಿ ಇವತ್ತು. ಏಕೆಂತಂದರೆ ಇವತ್ತಿನ ದುಡ್ಡು ಕಾಸು ಕೊಡುವಂತಹದ್ದು, ವ್ಯವಹಾರ ಮಾಡುವಂತಹದ್ದು ವಿಷಯಗಳಿದ್ದರೆ ಸ್ವಲ್ಪ ನಿಧಾನ ಮಾಡಿ, ಸೊ ಮರುದಿನ ಮಾಡುವಂತಹದ್ದು, ಲೇಟ್ ಮಾಡುವಂತಹದ್ದು ಮಾಡೋದ್ರಿಂದ ಇವತ್ತು ನಿಮಗೆ ಸೊ ಉತ್ತಮವಾದಂಥ ಅನುಕೂಲಗಳು, ನಿಮ್ಮ ನಿರ್ಣಯಗಳು ಸಫಲತೆ ಕೊಡುತ್ತೆ.
ಇಪ್ಪತ್ತೊಂಬತ್ತು ಬುಧವಾರ ಅಮಾವಾಸ್ಯೆ ತಿಥಿ ಸಾಯಂಕಾಲ ಆರು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಇರುವಂತಹದ್ದು. ಶ್ರವಣ ನಕ್ಷತ್ರ ದಿನಪೂರ್ತಿ ಇರುತ್ತೆ. ಇವತ್ತಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಇವತ್ತು ವಿಶೇಷವಾಗಿ ನಿಮಗೆ ದಂಪತಿಗಳಿಗೆ ಹಣಕಾಸಿನ ವಿಚಾರದಲ್ಲಿ ವೈಯಕ್ತಿಕವಾದಂಥ ನಿರ್ಣಯಗಳು ಅನುಕೂಲ ಸ್ಥಿತಿಯಲ್ಲಿ ಮುಂದುವರಿಯುತ್ತೆ. ಆದರೆ ಸ್ವಲ್ಪ ಮಾನಸಿಕವಾದಂಥ ಒತ್ತಡ ಸ್ಥಿತಿ ಇರುತ್ತೆ. ಅದಕ್ಕೆ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಸ್ವಲ್ಪ ಶಿವನಿಗೆ ನೀವು ಹಾಲು ಮತ್ತು ಬಿಲ್ಪತ್ರೆ ಕೊಡೋದ್ರಿಂದ ನಿಮಗೆ ಶಿವನ ಅನುಗ್ರಹ, ಚಂದ್ರನ ಅನುಗ್ರಹ ಸಿಗೋದ್ರಿಂದ ಮಾನಸಿಕ ವೈಪರೀತ್ಯಗಳು, ಒತ್ತಡಗಳು, ಸಂದಿಗ್ಧವಾದಂಥ ಪರಿಸ್ಥಿತಿಗಳು ನಿಮಗೆ ಬರುವುದಿಲ್ಲ. ಇನ್ನು ಮೂವತ್ತು ಗುರುವಾರ ಶುಕ್ಲ ಪಾಡ್ಯಮಿ ತಿಥಿ ಸಾಯಂಕಾಲ ಐದು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೆ ಇರುತ್ತೆ. ಧನಿಷ್ಠ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ಹಿರಿಯೂರು ತೇರುಮಲ್ಲೇಶ್ವರ ಸ್ವಾಮಿ ರಥೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುವಂತಹದ್ದು ನಡೆಯುತ್ತೆ. ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಮಿತ್ರ ಸಹಯೋಗದಿಂದ ಮನೆ ಕಡೆ ಮತ್ತು ಆದಾಯ ಪ್ರಾಪ್ತಿಯ ಅನುಕೂಲಗಳು, ಹಣಕಾಸಿನ ವಹಿವಾಟನ್ನು ಸ್ನೇಹಿತರ ಜೊತೆ ಮಾಡುವಂತಹದ್ದಿರುತ್ತೆ. ಆದರೆ ಇವತ್ತಿನ ದಿನ ಏನೇ ವ್ಯವಹಾರ ಮಾಡಿ ಸ್ನೇಹಿತರ ಜೊತೆ ಒಡಂಬಡಿಕೆ, ವ್ಯವಹಾರಗಳು, ಒಪ್ಪಂದಗಳು ಮಾಡಿಕೊಳ್ಳೋದು ಬೇಡ. ಯಾವುದೇ ಒಂದು ಒಪ್ಪಂದಗಳಿಗೆ ಸಹಿ ಹಾಕುವಂತಹದ್ದು, ಒಂದು ಅಗ್ರಿಮೆಂಟ್ ಮುಖಾಂತರ ಮುಂದುವರಿಸುವಂತಹ ಒಡಂಬಡಿಕೆಗಳನ್ನು ಮುಂದುವರಿಸುವಂತಹದ್ದು, ಅಂದರೆ ಮರುದಿನ ಮಾಡೋದು ಒಳ್ಳೆಯದು. ಇವತ್ತಿನ ದಿನ ಅಷ್ಟೊಂದು ಶುಭದಾಯಕವಾದ ಫಲ ಅಲ್ಲ. ಮೂವತ್ತೊಂದು ಶುಕ್ರವಾರ ಶುಕ್ಲ ದ್ವಿತೀಯ ತಿಥಿ ಹಗಲು ನಾಲ್ಕು ಗಂಟೆ ಐದು ನಿಮಿಷದವರೆಗಿರೋದು. ಇವತ್ತಿನ ದಿನ ಶತಭಿಷ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತು ನೋಡಿ ಹಣಕಾಸಿನ ಪ್ರಯತ್ನ ಕಾರ್ಯಗಳು ವಿಶೇಷವಾಗಿ ಸ್ವಲ್ಪ ಸುತ್ತಾಟ, ತಿರುಗಾಟ, ಆಲಸ್ಯ, ನಿಧಾನ, ಲೇಟು ಆಗುವಂತಹದ್ದು. ಯಾರೋ ದುಡ್ಡು ಕೊಡಬೇಕು ಅಂತ ಹೋಗ್ತೀರಾ, ಅವರಲ್ಲಿ ಸಿಗೋದಿಲ್ಲ, ಮತ್ತಿನ್ನೆಲ್ಲೋ ಹೋಗಿ ಬರುವಂತಹ ಸಾಧ್ಯತೆಗಳು. ಮತ್ತು ಯಾವುದೊಂದು ಲೋನ್ ವ್ಯವಹಾರ, ಸೊ ಫೈನಾನ್ಸಲ್ಲಿ ವ್ಯವಹಾರ ಮಾಡೋಕ್ಕೆ ಹೋಗ್ತೀರಾ, ಆ ವಿಚಾರದಲ್ಲಿ ಇವತ್ತಾಗಲ್ಲ, ನಿಧಾನ ಆಗತ್ತೆ, ಲೇಟ್ ಆಗತ್ತೆ ಅನ್ನುವಂತಹ ಒಂದು ವಿಷಯಗಳನ್ನು ನೀವು ಗಮನಿಸುವಂತಹದ್ದು ನೋಡ್ತೀರಾ. ಸೊ ಹಾಗಾಗಿ ಸ್ವಲ್ಪ ಶಕ್ತಿ ದೇವರ ದರ್ಶನ ಮಾಡೋದ್ರಿಂದ, ಸೊ ಅಮ್ಮನವರ ದೇವಾಲಯದಲ್ಲಿ ಮೂರು ರೀತಿಯ ಎಣ್ಣೆಯಿಂದ ನೀವು ಅಖಂಡ ದೀಪವನ್ನು ಬೆಳಗಿಸೋದ್ರಿಂದ ಇವತ್ತು ನಿಮ್ಮ ಫೈನಾನ್ಸಿಯಲ್ ವ್ಯವಹಾರಗಳು ಸಕ್ಸಸ್ ಆಗತ್ತೆ. ಸೊ ದುಡ್ಡು ಕಾಸು ನಿಮಗೆ ಬರುವಂತಹ ಅನುಕೂಲಗಳು ಲಭಿಸುತ್ತೆ. ದಿನಾಂಕ ಒಂದು ಶನಿವಾರ ಶುಕ್ಲ ತೃತೀಯ ಹಗಲು ಎರಡು ಗಂಟೆ ಹದಿನೆಂಟು ನಿಮಿಷದವರೆಗೆ ಇರುತ್ತೆ. ಪೂರ್ವಭದ್ರ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ ಇವತ್ತು ಮೌನಗೌರಿ ವ್ರತ ಆಚರಣೆ ಇರುವಂತಹದ್ದು. ಹಾಗಾಗಿ ಸ್ತ್ರೀಯರೆಲ್ಲರೂ ಕೂಡ ಇವತ್ತು ಈ ಒಂದು ಗೌರಿ ದೇವಿಯ ವ್ರತಾಚರಣೆಯನ್ನು ಸೊ ಸಾಮೂಹಿಕವಾಗಿ ಮನೆಯಲ್ಲಿ ಮಾಡೋದ್ರಿಂದ ಒಂದು ಗೌರಿ ದೇವಿಯ ಅನುಗ್ರಹ, ಕೃಪಾಕಟಾಕ್ಷ ನಿಮ್ಮ ಮೇಲೆ ಜೀವನ ಪರ್ಯಂತ ಸದಾಕಾಲ ಇರುತ್ತೆ. ನಿಮಗೆ ಜೀವನದಲ್ಲಿ ಶ್ರೇಯಸ್ಸು, ಸೌಭಾಗ್ಯ ವೃದ್ಧಿ ಮತ್ತು ಸುಮಂಗಳಿಯ ಒಂದು ಯೋಗ ಬಲಗಳ ಅನುಗ್ರಹ ಗೌರಿದೇವಿ ಅನುಗ್ರಹಿಸ್ತಾಳೆ. ಹಾಗೆ ಈ ಒಂದು ಭಾಗ್ಯವನ್ನು ಪಡೆಯಲಿ ಅಂತ ಬ ಒಂದು ದೇವಿಯಲ್ಲಿ ಪ್ರಾರ್ಥಿಸ್ತಾ ಇವತ್ತಿನ ದಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಬಹುಮುಖ್ಯವಾಗಿ ಪೂರ್ವಜನ್ಮ ಸುಕೃತ ಫಲ. ಇವತ್ತು ಏನು ನೀವು ಖರ್ಚು ಮಾಡ್ತೀರಾ ಅದು ಫಲದಾಯಕ. ಏನು ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಆ ವಿಚಾರದಲ್ಲಿ ನಿಮ್ಗೆ ಪ್ರಯತ್ನ ಬಲ ಸಿಗತ್ತೆ, ಪೂರ್ವಜನ್ಮದ ಫಲ ಸುಕೃತ ಸಿಗತ್ತೆ. ಮತ್ತು ದುಡ್ಡು ಕಾಸು ವಿಚಾರದಲ್ಲಿ ಮಾಡಿರ್ತಕ್ಕಂತಹ ಇನ್ವೆಸ್ಟ್ಮೆಂಟ್ಸ್ ಆಗಿರ್ಬೋದು, ತಗೊಂಡಂತಹ ಪ್ರಾಪರ್ಟಿಗಳಾಗಿರ್ಬೋದು, ವಸ್ತು ವಾಹನಗಳಾಗಿರ್ಬೋದು, ಬಲವಾದಂತಹ ಫಲನ ಕೊಡುವಂತಹ ದಿನ ಆಗಿರುತ್ತೆ. ಆ ವಿಚಾರದಲ್ಲಿ ಸ್ವಲ್ಪ ಮುಂದುವರಿಸೋದು, ಪ್ರಯತ್ನ ಕಾರ್ಯಗಳನ್ನ ಮುಂದುವರಿಸಿದ್ರೆ ಶ್ರೇಷ್ಠವಾದಂತಹ ಒಂದು ಮುಂದೂಡಿಕೆಯ ಫಲ ಸಿಗತ್ತೆ. ಹಾಗೆ ಮಕರ ರಾಶಿಯವರಿಗೆ ನಿಮ್ಮೆಲ್ರಿಗೂ ಕೂಡ ಇಪ್ಪತ್ತೆಂಟು ಮಂಗಳವಾರ ಒಂದು ದಿವಸ ಮಾತ್ರ ವೈಪರೀತ್ಯ ಇದೆ, ಇನ್ನು ಆರು ದಿನಗಳ ಕಾಲ ಶುಭವಾದಂತಹ ಫಲಗಳಿದೆ. ಹಾಗಾಗಿ ನೀವೆಲ್ಲರಿಗೂ ಕೂಡ ಸೊ ಸದಾಕಾಲ ನಿಮ್ಮ ಇಷ್ಟ ದೇವರ ಅನುಗ್ರಹ ಸಿಕ್ಕಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.